ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಬೆಂಗಳೂರಿನ ಬಾಲಸುಬ್ರಹ್ಮಣ್ಯರವರು ಅವರಿಗಾದ ಅದ್ಭುತ ಐಶ್ವರ್ಯದ ಪವಾಡವನ್ನು, ಅವರ ಆಸೆ ನೆರವೇರಿದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನನಗೆ ಸದಾ ಒಂದು ಕೃಷಿ ಭೂಮಿಯನ್ನು ಹೊಂದಬೇಕು ಮತ್ತು ಒಂದಲ್ಲ ಒಂದು ದಿನ ನಾನು ಒಬ್ಬ ಕೃಷಿಕನಾಗಬೇಕೆಂಬ ಬಯಕೆ ಇತ್ತು. ನನ್ನ ಬಂಧುಗಳು ನನ್ನನ್ನು ಅಪಹಾಸ್ಯ ಮಾಡಿದರು ಮತ್ತು ನನ್ನ I T ವೃತ್ತಿ, ಕಾರ್ಯಶೈಲಿ ಮತ್ತು ವೇತನದಿಂದಾಗಿ ಇದು ನನಸಾಗುವುದು ಅಸಾಧ್ಯವೆನಿಸುತ್ತಿತ್ತು. ಅಂತರಂಗದಲ್ಲಿ ನಾನು ಐಶ್ವರ್ಯ ಚೈತನ್ಯಕ್ಕಾಗಿ ಮತ್ತು ಐಶ್ವರ್ಯ ಮತ್ತು ಆಸ್ತಿಗಾಗಿ ಪ್ರಾರ್ಥನೆಯನ್ನು ಮುಂದುವರಿಸಿದೆ. ನಾನು ಜೈ ಬೋಲೋ ಐಶ್ವರ್ಯ ಪ್ರದಾತ ಕುಬೇರ ಭಗವತಿ ಭಗವಾನ್ ಕಿ ಜೈ ಎಂಬ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಜಪಿಸಲು ಪ್ರಾರಂಭಿಸಿದೆ. ಒಂದು ದಿನ ನಮ್ಮ ಒಬ್ಬರು ಬಂಧುಗಳು ನಮ್ಮ ಕುಟುಂಬವನ್ನು ಸಂಪರ್ಕಿಸಿದರು ಹಾಗೂ ಅವರು ತಮಗೆ ತಕ್ಷಣ ಹಣದ ಅವಶ್ಯಕತೆ ಇರುವುದರಿಂದ ತಮ್ಮ ಕೃಷಿ ಭೂಮಿಯನ್ನು ಮಾರಲು ಬಯಸುತ್ತಾರೆಂದು ತಿಳಿಸಿದರು. ನಮಗೆ ಅದೊಂದು ಆಶ್ಚರ್ಯವಾಗಿ ಕಂಡುಬಂತು ಮತ್ತು ನಾವು ಸುಮಾರು ಎರಡು ಎಕರೆ ಇದ್ದ ಮತ್ತು ಬೆಂಗಳೂರಿಗೆ ಹತ್ತಿರವಿದ್ದ ಆ ಕೃಷಿ ಭೂಮಿಯನ್ನು ಕೊಂಡುಕೊಳ್ಳಲು ಒಪ್ಪಿಕೊಂಡೆವು. ಹೀಗೆ ನನ್ನ ಅಂತರಂಗದ ಬಯಕೆ ಮತ್ತು ಪ್ರಾರ್ಥನೆಗಳು ಪವಾಡ ಸದೃಶವಾಗಿ ಉತ್ತರಿಸಲ್ಪಟ್ಟಿತು ಮತ್ತು ಅದು ವಾಸ್ತವವಾಯಿತು. ಅಪಾರ ಧನ್ಯವಾದಗಳು ಭಗವಂತ. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ಕಿ ಜೈ ಹೋ.